ಸ್ನೇಹಿತರೆ ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ ಸಿಸ್ಟಮ್ಯಾಟಿಕ್ ವಿಡ್ರಾಲ್ ಪ್ಲಾನ್ ಅನ್ನೋ ಕಾನ್ಸೆಪ್ಟು ಅತ್ಯಂತ ಜನಪ್ರಿಯತೆಯನ್ನು ಪಡ್ಕೋತಾ ಇದೆ. ಆ ಕಾರಣದಿಂದಾಗಿ ಸುಮಾರು ಜನ ಇನ್ವೆಸ್ಟರ್ಸ್ ನನ್ನ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು, ವಿಜಯ್ SWP ಬಗ್ಗೆ ಒಂದು ಒಳ್ಳೆ ವಿಡಿಯೋ ಮಾಡಿ ಅಂತೇಳಿ ಸುಮಾರು ಜನ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಆ ಕಾರಣದಿಂದಾಗಿ ಈ ವಿಡಿಯೋದಲ್ಲಿ ನಾನು SWP ಅಂದ್ರೇನು, SWP ಯಾವ ರೀತಿ ವರ್ಕ್ ಆಗತ್ತೆ, ಇದರಿಂದ ಮ್ಯಾಕ್ಸಿಮಮ್ ಬೆನಿಫಿಟ್ ಅನ್ನ ನಾವು ಯಾವ ರೀತಿ ತಗೋಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. Friends, you can stay till the end because you'll be learning a lot in this video. Let's get started. So Warren Buffett is one of the most successful investor. He always says that don't depend on single source of income. ಒಂದೇ ಸೋರ್ಸ್ ಆಫ್ ಇನ್ಕಮ್ ಮೇಲೆ ಯಾವತ್ತೂ ಡಿಪೆಂಡ್ ಆಗಬೇಡಿ, create a multiple source of income ಅಂತ ಹೇಳ್ತಾರೆ. ಸ್ನೇಹಿತರೆ, ಈಗಿರುವಂತ ಕಾಂಪಿಟೇಷನ್ಗೆ, ಈಗಿರುವಂತ ವರ್ಕ್ ಪ್ರೆಷರ್ಗೆ ನೀವು ಒಂದೇ ಒಂದು ಸೋರ್ಸ್ ಆಫ್ ಇನ್ಕಮ್ ಅನ್ನ ಡಿಪೆಂಡ್ ಮಾಡಿದ್ರೆ ಸೊ ನಿಮ್ಗದು ತುಂಬಾ ಕಷ್ಟ ಆಗತ್ತೆ, ನೀವು ಲಾಂಗ್ ಟರ್ಮ್ ಸಸ್ಟೈನ್ ಮಾಡಕ್ಕಾಗಲ್ಲ. ಸೊ ಅದ್ರ ಬದಲಾಗಿ ನಿಮ್ಮ ಹತ್ರ ಒಂದು ಮಲ್ಟಿಪಲ್ ಸೋರ್ಸ್ ಆಫ್ ಇನ್ಕಮ್, ಒಂದು ಮೂರ್ನಾಲ್ಕು ತರದ ಇನ್ಕಮ್ ಇತ್ತಂತಂದ್ರೆ ಏನಾಗತ್ತಂತಂದ್ರೆ, ಒಂದ್ಸಲ ಯಾವುದೋ ಒಂದು ಕೈ ಹಿಡಿಯತ್ತೆ, ಮತ್ತೊಂದ್ ಯಾವ್ದೋ ಕೈ ಕೊಡುತ್ತೆ. ಸೊ ಈ ರೀತಿ ನಿಮ್ಗೆ ಬ್ಯಾಲೆನ್ಸ್ ಆಗತ್ತೆ. ಬರೀ ಒಂದ್ರ ಮೇಲೆ ನೀವ್ ಏನಾದ್ರೂ ಡಿಪೆಂಡ್ ಆಗಿದ್ರೆ ಸೊ ನೀವು ತುಂಬಾ ಪ್ರಾಬ್ಲಮ್ ಅಲ್ಲಿ ಸಿಕ್ಕಾಕೋತೀರಾ. ಆ ಕಾರಣದಿಂದಾಗಿ ಸದ್ಯದ ಪರಿಸ್ಥಿತಿನಲ್ಲಿ you should create a multiple source of income. ಇನ್ನು ಭಾರತದಲ್ಲಿ ಮಲ್ಟಿಪಲ್ ಸೋರ್ಸ್ ಆಫ್ ಇನ್ಕಮ್ ಬಗ್ಗೆ ಜನ ಯಾವ್ದ್ಯಾವ್ದ್ರ ಬಗ್ಗೆ ಯೋಚನೆ ಮಾಡ್ತಾರಂತಂದ್ರೆ, ಮೊದಲೇದಾಗಿ ರಿಯಲ್ ಎಸ್ಟೇಟ್ ಬಗ್ಗೆ, FD ಬಗ್ಗೆ ಯೋಚನೆ ಮಾಡ್ತಾರೆ. ಆದ್ರೆ ಇವೆರಡು ಹಳೆ ಮೆಥಡ್ಗಳು, ಇದರಲ್ಲಿ ಅನೇಕ ಡಿಸ್ಅಡ್ವಾಂಟೇಜ್ಗಳಿದೆ. ಉದಾಹರಣೆಗೆ ನೀವು ರಿಯಲ್ ಎಸ್ಟೇಟ್ ಅಲ್ಲಿ ಒಂದು 10,000 ರೂಪಾಯಿ ಮಂತ್ಲಿ ಇನ್ಕಮ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂತ ಇಟ್ಕೊಳ್ಳಿ. ನೀವು 10,000 ರೂಪಾಯಿ ಮಂತ್ಲಿ ಇನ್ಕಮ್ ಅನ್ನ ರಿಯಲ್ ಎಸ್ಟೇಟ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂತಂದ್ರೆ ಮಿನಿಮಮ್ ಒಂದು 50 ಲಕ್ಷ ಕೊಟ್ಟು ನೀವು ಒಂದು ಮನೆಯನ್ನ ಕಟ್ಟಿಸ್ಬೇಕಾಗತ್ತೆ. ಸೊ ಅದಾದ್ಮೇಲೆ ಏನಾಗತ್ತೆ, ನಿಮ್ಗೆ 10,000 ರೂಪಾಯಿ ಬಾಡಿಗೆ ಬರುತ್ತೆ. ಸೊ 10,000 ರೂಪಾಯಿ ಬಾಡಿಗೆ ಬರೋದ್ರ ಜೊತೆ ಜೊತೆಗೆ ನಿಮ್ಗೆ ಮೇಂಟೆನೆನ್ಸ್ ಕಾಸ್ಟ್ ಇರುತ್ತೆ. ಅವಾಗ ಅವಾಗ ನಲ್ಲಿ ಕಿತ್ತೋಗ್ತಿರತ್ತೆ, ಟ್ಯಾಪ್ ಕಿತ್ತೋಗ್ತಿರತ್ತೆ, ವೈರ್ಗಳು ಕಟ್ ಆಗ್ತಿರತ್ತೆ. ಈ ರೀತಿ ಕಂಟಿನ್ಯೂ ಆಗಿ ಮೇಂಟೆನೆನ್ಸ್ ಅನ್ನೋದು ಇದ್ದೇ ಇರತ್ತೆ. ಪ್ಲಸ್ ಮಧ್ಯೆ ಮಧ್ಯೆ ಬಾಡಿಗೆದವರು ಅವಾಗ ಅವಾಗ ಬಿಟ್ಟು ಹೋಗ್ತಿರ್ತಾರೆ. ಒಂದ್ ಉದಾಹರಣೆಗೆ ಒಂದ್ 2-3 ತಿಂಗಳು ಏನಾದ್ರು ಖಾಲಿ ಆಯ್ತು ಅಂತಂದ್ರೆ ultimately will get into the problem. So ಇದರಲ್ಲಿ ಡಾಕ್ಯುಮೆಂಟೇಶನ್ ಇಶ್ಯೂ, ಲೀಗಲ್ ಇಶ್ಯೂ ತುಂಬಾ ಬರುತ್ತೆ. ಆ ಕಾರಣದಿಂದಾಗಿ ರಿಯಲ್ ಎಸ್ಟೇಟ್ ಅನ್ನೋದು ಎಲ್ಲರಿಗೂ ಕೈಗೆಟುಕೋದ ಅಂತದಲ್ಲ, ಎಲ್ಲರಿಗೂ ಸೂಟ್ ಆಗೋದಲ್ಲ. ಇನ್ನೊಂದು ಬಂದ್ಬಿಟ್ಟು FD. ಹಿಂದೆ ಒಂದು 10-15 ವರ್ಷದ ಹಿಂದೆ FD was one of the best investment option. ಯಾಕಂದ್ರೆ ಇಂಟ್ರೆಸ್ಟ್ ರೇಟ್ ಒಂದು 8 ರಿಂದ 10% ಇಂಟ್ರೆಸ್ಟ್ ಸಿಗ್ತಾ ಇತ್ತು, which was good option. ಇವಾಗ FD rates are all time low, 5 to 6% ಇದೆ. ಪ್ಲಸ್ ಇದರಲ್ಲಿ ಟ್ಯಾಕ್ಸ್ ಬರುತ್ತೆ. ಸೊ ಆ ಕಾರಣದಿಂದಾಗಿ FD ನಿಂದ ನೀವು ಅಂತ ಬೆಟರ್ ರಿಟರ್ನ್ ಅನ್ನ ಎಕ್ಸ್ಪೆಕ್ಟ್ ಮಾಡಕ್ಕಾಗಲ್ಲ.
ಸೊ ಹಾಗಾದ್ರೆ ನಮ್ಗೆ ಏನಾದ್ರೂ ಅಲ್ಟರ್ನೇಟಿವ್ ಆಪ್ಷನ್ ಇದೆಯಾ ಅಂತ ಕೇಳಿದಾಗ, ಸೊ ಇದಕ್ಕೆ ಅಲ್ಟರ್ನೇಟಿವ್ ಆಪ್ಷನ್ ಆಗಿ ಯಾವ್ದು ವರ್ಕ್ ಆಗತ್ತ ಅಂತಂದ್ರೆ SWP, systematic withdrawal plan ಅನ್ನೋ ಕಾನ್ಸೆಪ್ಟ್ ಈ ನಿಮ್ಗೆ ರೆಗ್ಯುಲರ್ ಇನ್ಕಮ್ ಬೇಕು ಅನ್ನೋದಕ್ಕೆ ತುಂಬಾ ಚೆನ್ನಾಗಿ ವರ್ಕ್ ಆಗತ್ತೆ. ಸೊ ಇದರಲ್ಲಿ ನಾನೇನ್ ಮಾಡ್ತೇನೆ ಅಂತಂದ್ರೆ SWP ಹೆಂಗ್ ವರ್ಕ್ ಆಗತ್ತೆ, ನಾವೇನ್ ಮಾಡ್ಬೇಕು, ಯಾವ ರೀತಿ ಇದನ್ನ ಯುಟಿಲೈಸ್ ಮಾಡ್ಕೋಬೇಕು ಅನ್ನೋದನ್ನ ಡೆಪ್ತ್ ಆಗಿ ನಿಮ್ಗೆ ಪ್ರಾಕ್ಟಿಕಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ಮೊದಲನೇದಾಗಿ ನಾವು SWP ಅಂದ್ರೆ ಏನು, ಅದು ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದು ತಿಳ್ಕೊಂಬಿಡೋಣ. ಈ SWP ಅಂತಂದ್ರೆ it's SIP ನಲ್ಲಿ ನೀವೇನ್ ಮಾಡ್ತೀರಾ, ತಿಂಗಳ ತಿಂಗಳ ದುಡ್ಡು ಕಟ್ತೀರಾ. ಸೊ ದುಡ್ಡು ಕಟ್ತೀರಾ. ಸೊ SWP ನಲ್ಲಿ ಏನಾಗತ್ತೆ ಅಂತಂದ್ರೆ which is completely opposite of SIP. So ನೀವು SWP ನಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ ಒಂದು ಲಂಸಮ್ ದುಡ್ಡನ್ನ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು. ಉದಾಹರಣೆಗೆ 10 ಲಕ್ಷ ಇರ್ಬೋದು, 15 ಲಕ್ಷ ಇರ್ಬೋದು, 20 ಲಕ್ಷ ಇರ್ಬೋದು. ಅಷ್ಟು ದುಡ್ಡನ್ನ ನೀವು ಒಂದ್ಸಲ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಸೊ ನಿಮ್ಮ ರಿಕ್ವೈರ್ಮೆಂಟ್ ಎಷ್ಟಿದೆ, ಉದಾಹರಣೆಗೆ ಒಂದು 10 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದ್ರ ಅಂತ ಇಟ್ಕೊಳ್ಳಿ, ನಿಮ್ಗೆ ಮಂತ್ಲಿ ರಿಕ್ವೈರ್ಮೆಂಟ್ ಒಂದು 6,000 ರೂಪಾಯಿ ಇದೆ. ಪ್ಲಸ್ ನಿಮ್ಗೆ ಎವ್ರಿ 10th, ಪ್ರತಿ ತಿಂಗಳು 10ನೇ ತಾರೀಕಿಗೆ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ದುಡ್ಡು ಕ್ರೆಡಿಟ್ ಆಗ್ಬೇಕು. ಈ ರಿಕ್ವೈರ್ಮೆಂಟ್ ಅನ್ನ ನೀವು ಇನ್ವೆಸ್ಟ್ಮೆಂಟ್ ಮಾಡುವಾಗ SWP ಮಾಡುವಾಗ ಈ ಎಲ್ಲಾ ರಿಕ್ವೈರ್ಮೆಂಟ್ ಗಳನ್ನ ಅಲ್ಲಿ ಸೆಟ್ ಮಾಡಿದ್ರೆ ಸೊ ಎವ್ರಿ ಮಂತ್ ಏನಾಗುತ್ತೆ, ನಿಮ್ಮ 10 ಲಕ್ಷ ರೂಪಾಯಿದಲ್ಲಿ ಸೊ 5,000 ರೂಪಾಯಿದಷ್ಟು ಯೂನಿಟ್ಗಳು ಸೆಲ್ ಆಗಿ 10ನೇ ತಾರೀಕಿಗೆ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಅಮೌಂಟ್ ಕ್ರೆಡಿಟ್ ಆಗುತ್ತೆ. This is how SWP works. ಈ SWP ನಾವು ಮಾಡ್ಬೇಕು ಅಂತಂದ್ರೆ ಮ್ಯೂಚುವಲ್ ಫಂಡ್ ಅಲ್ಲಿ ಸಾವಿರಾರು ಮ್ಯೂಚುವಲ್ ಫಂಡ್ ಸ್ಕೀಮ್ಗಳಿದ್ದಾವೆ. ಅದರಲ್ಲಿ ನಾವು ಯಾವ ಮ್ಯೂಚುವಲ್ ಫಂಡ್ ಸ್ಕೀಮ್ ಅನ್ನ ಸೆಲೆಕ್ಟ್ ಮಾಡ್ಕೋಬೇಕು ಅಂತಂದ್ರೆ ಬ್ಯಾಲೆನ್ಸ್ಡ್ ಅಡ್ವಾಂಟೇಜ್ ಫಂಡ್ ಮ್ಯೂಚುವಲ್ ಫಂಡ್ಗಳಲ್ಲಿ ಮಾತ್ರ ನಾವು SWP ನ ಸೆಟ್ ಮಾಡಬೇಕು. ಯಾಕೆ ಬ್ಯಾಲೆನ್ಸ್ಡ್ ಅಡ್ವಾಂಟೇಜ್ ಫಂಡ್ಗಳಲ್ಲಿ SWP ನ ಸೆಟ್ ಮಾಡಬೇಕು ಅಂತಂದ್ರೆ, ಸೊ ನಮ್ಗೆಲ್ಲರಿಗೂ ಗೊತ್ತಿದೆ ಸ್ಟಾಕ್ ಮಾರ್ಕೆಟ್ ಅನ್ನೋದು ತುಂಬಾ ರಿಸ್ಕಿ ಇರುತ್ತೆ, ಪ್ಲಸ್ ಮಾರ್ಕೆಟ್ ತುಂಬಾ ವಾಲಟೈಲ್ ಇರುತ್ತೆ. ಒಂದ್ಸಲ ಮಾರ್ಕೆಟ್ ಮೇಲೆ ಹೋಗುತ್ತೆ, ಒಂದ್ಸಲ ಮಾರ್ಕೆಟ್ ಕೆಳಗಡೆ ಬರುತ್ತೆ, ತುಂಬಾ ಫ್ಲಕ್ಚುಯೇಷನ್ ಮೋಡಲ್ ಇರುತ್ತೆ. ನೀವೇನಾದ್ರೂ ಪೂರ್ತಿ ಈಕ್ವಿಟಿ ಓರಿಯೆಂಟೆಡ್ ಮ್ಯೂಚುವಲ್ ಫಂಡ್ ಅಲ್ಲಿ ಹಾಕಿದ್ರೆ ಏನಾಗತ್ತೆ ಅಂತಂದ್ರೆ, ಸೊ ನೀವು ತಿಂಗಳ ತಿಂಗಳ ವಿಡ್ರಾಲ್ ಮಾಡ್ತಿರ್ತೀರಾ, ಪ್ಲಸ್ ಮಾರ್ಕೆಟ್ ಕೆಳಗಡೆ ಹೋಗ್ತಿರುತ್ತೆ. ಅವಾಗ ನಿಮ್ಮ ಎಂಟೈರ್ ವ್ಯಾಲ್ಯೂ ನೆಗೆಟಿವ್ ಆಗಿ ಬೇಗ ನಿಮ್ಮ ದುಡ್ಡು ಖಾಲಿ ಆಗೋ ಚಾನ್ಸಸ್ ಇರುತ್ತೆ. ಅದ್ರ ಬದಲಾಗಿ ಬ್ಯಾಲೆನ್ಸ್ಡ್ ಅಡ್ವಾಂಟೇಜ್ ಫಂಡ್ ಅಲ್ಲಿ ಹಾಕಿದ್ರೆ ನೀವೇನಾಗತ್ತಂತಂದ್ರೆ ಒಂದ್ 70% ದುಡ್ಡು ನಿಮ್ದು ಈಕ್ವಿಟಿನಲ್ಲಿ ಇರುತ್ತೆ, ಒಂದ್ 30% ದುಡ್ಡು ಡೆಟ್ ಮಾರ್ಕೆಟ್ ಅಲ್ಲಿ ಇರುತ್ತೆ. ಮಾರ್ಕೆಟ್ ಕೆಳಗಡೆ ಬಂದಾಗ ಈಕ್ವಿಟಿ ಅಲೋಕೇಶನ್ ನ ಇನ್ಕ್ರೀಸ್ ಮಾಡ್ತಾರೆ, ಮಾರ್ಕೆಟ್ ಮೇಲೆ ಹೋದಾಗ ಈಕ್ವಿಟಿ ಅಲೋಕೇಶನ್ ನ ರಿಡ್ಯೂಸ್ ಮಾಡ್ತಾರೆ. ಈ ರೀತಿ ಒಂದು ಬ್ಯಾಲೆನ್ಸ್ ಪೋರ್ಟ್ಫೋಲಿಯೋನ ಕ್ರಿಯೇಟ್ ಮಾಡೋಕೆ ನಿಮ್ಗೆ ಹೆಲ್ಪ್ ಮಾಡ್ತಾರೆ. ಇದರಿಂದ ಏನಾಗುತ್ತೆ, ರಿಸ್ಕ್ ರಿಡ್ಯೂಸ್ ಆಗುತ್ತೆ. ಸೊ ಅಸೆಟ್ ಅಲೋಕೇಶನ್ ಅನ್ನ ಅವಾಗ ಅವಾಗ ರೀಬ್ಯಾಲೆನ್ಸ್ ಮಾಡ್ತಾರೆ. ಸೊ ಇದರಿಂದಾಗಿ ನಿಮ್ಗೆ ಒಂದು ಬೆಟರ್ ರಿಸ್ಕ್ ಅಡ್ಜಸ್ಟೆಡ್ ರಿಟರ್ನ್ ಸಿಗುತ್ತೆ. ಅದಕ್ಕೋಸ್ಕರ ಬ್ಯಾಲೆನ್ಸ್ಡ್ ಅಡ್ವಾಂಟೇಜ್ ಫಂಡ್ಗಳಲ್ಲೇನೆ SWP ಮಾಡಿದ್ರೆ ತುಂಬಾ ಒಳ್ಳೇದು. ಈ ಬ್ಯಾಲೆನ್ಸ್ಡ್ ಅಡ್ವಾಂಟೇಜ್ ಫಂಡ್ಗಳಲ್ಲಿ ನಿಮ್ಗೆ ಸೇಫ್ಟಿ ಇದೆ. ಸೊ ಈ ಇಕ್ವಿಟಿ ಮ್ಯೂಚುವಲ್ ಫಂಡ್ ಕಂಪೇರ್ ಮಾಡಿದಾಗ ಇಲ್ಲಿ ವಾಲಟಿಲಿಟಿ ತುಂಬಾ ಅಂದ್ರೆ ತುಂಬಾ ಕಮ್ಮಿ ಇರುತ್ತೆ. ಯಾಕಂದ್ರೆ ಒಂದ್ 70% ಮಾರ್ಕೆಟ್ ಅಮೌಂಟ್ ಬಂದ್ಬಿಟ್ಟು ಈಕ್ವಿಟಿನಲ್ಲಿ ಇರುತ್ತೆ, ಒಂದ್ 30% ಡೆಟ್ ಅಲ್ಲಿ ಇರುತ್ತೆ. ಇದರಿಂದ ವಾಲಟಿಲಿಟಿ ತುಂಬಾ ಕಮ್ಮಿ ಇರುತ್ತೆ. ಲಿಕ್ವಿಡಿಟಿ, ನಿಮ್ಗೆ ನಾಳೆನೆ ದುಡ್ಡು ಬೇಕು ಅಂತಂದ್ರೆ ನೀವು ಸೆಲ್ ಮಾಡಿ ಎಲ್ಲಾ ದುಡ್ಡನ್ನ ಲಿಕ್ವಿಡೇಟ್ ಮಾಡ್ಕೋಬಹುದು. ನಿಮ್ಮ 3 ದಿನಕ್ಕೆ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಅಮೌಂಟ್ ಕ್ರೆಡಿಟ್ ಆಗುತ್ತೆ.
ರೆಗ್ಯುಲರ್ ಆಗಿ ನಿಮ್ಗೆ ಇನ್ಕಮ್ ಬರುತ್ತೆ. ಒಂದ್ಸಲ ನೀವು SWP set ಮಾಡಾದ್ಮೇಲೆ ನೀವು ಮಾರ್ಕೆಟ್ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದೇ ಬೇಕಾಗಿಲ್ಲ. ಸೊ ನೀವು ಹೇಳಿರುವಂತ ಡೇಟ್ಗೆ ನೀವು ಹೇಳಿರುವಂತ ಅಮೌಂಟ್ ಆಟೋಮೆಟಿಕ್ ಆಗಿ ನಿಮ್ಗೆ ಕ್ರೆಡಿಟ್ ಆಗ್ತಾನೆ ಹೋಗ್ತಿರತ್ತೆ. ಪ್ಲಸ್ ಇದರಲ್ಲಿ ಕ್ಯಾಪಿಟಲ್ ಅಪ್ರಿಸಿಯೇಷನ್ ಆಗ್ತಿರತ್ತೆ. SWP ಒಂದು ಬ್ಯೂಟಿ ಏನಂತಂದ್ರೆ, ನೀವು ತಿಂಗಳ ತಿಂಗಳ ದುಡ್ಡನ್ನು ವಿಡ್ರಾಲ್ ತಗೋತಿರ್ತೀರಾ, ಪ್ಲಸ್ ಎಕ್ಸಿಸ್ಟಿಂಗ್ ದುಡ್ಡು ಏನು ಉಳಿದಿರುತ್ತಲ್ಲ ಅದು ಫರ್ದರ್ ಗ್ರೋತ್ ಆಗ್ತಾನೂ ಇರುತ್ತೆ. ಯಾವ ರೀತಿ ಆಗುತ್ತೆ ಅನ್ನೋದನ್ನ ಈಗ ಪ್ರಾಕ್ಟಿಕಲ್ ಆಗಿ ತೋರಿಸ್ತಾನೆ ಹೋಗ್ತೀನಿ ನಿಮ್ಗೆ. ಸೊ ಈ SWP ನಿಂದ ನಿಮ್ಗೆ ಏನೇನ್ ಬೆನಿಫಿಟ್ ಸಿಗುತ್ತೆ? ರೆಗ್ಯುಲರ್ ಆಗಿ ನಿಮ್ಗೆ ಇನ್ಕಮ್ ಬರುತ್ತೆ. ಸೊ ನಿಮ್ಗೆ ಒಂದು ಫಿನಾನ್ಷಿಯಲ್ ಡಿಸಿಪ್ಲಿನ್ ಸಿಗುತ್ತೆ, ನಿಮ್ಮ ಇನ್ವೆಸ್ಟ್ಮೆಂಟ್ ಅಮೌಂಟ್ ಗ್ರೋತ್ ಆಗ್ತಿರುತ್ತೆ, ಫ್ಲೆಕ್ಸಿಬಿಲಿಟಿ. ನಿಮ್ಗೆ ನಾಳೆ ಮತ್ತೇನಾದ್ರೂ ಬೇಡ ಅಂತಂದ್ರೆ ಈ SWP ನ ಪೂರ್ತಿ ವಿಡ್ರಾ ಮಾಡಿ ನೀವು ಕ್ಯಾಶ್ ಮಾಡ್ಕೋಬಹುದು. ಅಷ್ಟು ಇದು ಫ್ಲೆಕ್ಸಿಬಲ್ ಆಗಿರುತ್ತೆ. ಸೊ ಕೆಲವೊಂದು ಮ್ಯೂಚುವಲ್ ಫಂಡ್ ಸ್ಕೀಮ್ಗಳು SWP ನಲ್ಲಿ ಯಾವ ರೀತಿ ಗ್ರೋತ್ ಮಾಡ್ಕೊಟ್ಟಿದೆ ಅನ್ನೋದನ್ನ ಪ್ರಾಕ್ಟಿಕಲಿ ನಿಮ್ಗೆ ಉದಾಹರಣೆ ಮೂಲಕ ಎಕ್ಸ್ಪ್ಲೈನ್ ಮಾಡ್ತೀನಿ. 1994 ಅಲ್ಲಿ HDFC balance advantage fund ಅಂತ ಸ್ಟಾರ್ಟ್ ಆಗಿದೆ. It's been 31 years ನಾವು. 30 ವರ್ಷದಿಂದ ಈ ಸ್ಕೀಮ್ ಬಂದ್ಬಿಟ್ಟು ಒಂದು 18% ರಿಟರ್ನ್ ಕೊಟ್ಟಿದೆ. ಇದರಲ್ಲಿ ಈ ಸ್ಕೀಮ್ ಅಲ್ಲಿ ನೀವೇನಾದ್ರೂ SWP ಮಾಡಿದ್ರೆ ಏನಾಗ್ತಿತ್ತು ಅನ್ನೋದನ್ನ ಒಂದು ಪ್ರಾಕ್ಟಿಕಲ್ ಎಕ್ಸಾಂಪಲ್ ನಿಮ್ಗೆ ತೋರಿಸ್ತೀನಿ. ಉದಾಹರಣೆಗೆ 1994 ಅಲ್ಲಿ ನೀವು 10 ಲಕ್ಷ ರೂಪಾಯಿ ಈ ಸ್ಕೀಮ್ ಅಲ್ಲಿ ಹಾಕಿದ್ರಿ ಅಂತ ಇಟ್ಕೊಳ್ಳಿ. 10 ಲಕ್ಷ ರೂಪಾಯಿ ನೀವು ಈ ಸ್ಕೀಮ್ ಅಲ್ಲಿ ಹಾಕಿದ್ರೆ ಪ್ರತಿ ತಿಂಗಳು ನೀವು 7,500 ಅಮೌಂಟ್ ಅನ್ನ ವಿಡ್ರಾಲ್ ತಗೊಂಡಿದ್ದೀರಾ. ಸೊ ಒಂದ್ ವರ್ಷ 1994 ಹಾಕಿದ್ರೆ ಒಂದ್ ವರ್ಷ ವಿಡ್ರಾಲ್ ತಗೊಂಡಿಲ್ಲ, 1995 ಇಂದ ವಿಡ್ರಾಲ್ ತಗೊಳಕ್ ಸ್ಟಾರ್ಟ್ ಮಾಡಿದಿರಾ. So as on 2023 December 2023ಕ್ಕೆ, so 2023ರ ಅಂತ್ಯಕ್ಕೆ ನಿಮ್ಮ ಒಂದು 10 ಲಕ್ಷ ಬಂದ್ಬಿಟ್ಟು ಹತ್ರ ಹತ್ರ 7.5 ಕೋಟಿ ಆಗಿದೆ. ಸೊ ಇಲ್ಲಿವರೆಗೂ ನೀವು ವಿಡ್ರಾಲ್ ತಗೊಂಡಿರೋದು 25 ಲಕ್ಷ, ನೀವು ಇನ್ವೆಸ್ಟ್ಮೆಂಟ್ ಮಾಡಿರೋದೇ 10 ಲಕ್ಷ, ವಿಡ್ರಾಲ್ ತಗೊಂಡಿರೋದು 25 ಲಕ್ಷ. ಸ್ಟಿಲ್ ನಿಮ್ಮ ಮಾರ್ಕೆಟ್ ವ್ಯಾಲ್ಯೂ 7.5 ಕೋಟಿ ಇದೆ. ಇವತ್ತಿಗೆ ಹತ್ರ ಹತ್ರ ಇದು 10 ಕೋಟಿ ಆದ್ರೂ ಆಗಿರ್ಬೋದು. ಈ ರೀತಿಯಾಗಿ ನಿಮ್ಗೆ SWP ನಲ್ಲಿ ಬೆನಿಫಿಟ್ ಆಗುತ್ತೆ. ಸ್ನೇಹಿತರೆ, ನಾನು ಇನ್ನೊಂದಿಷ್ಟು ಎಕ್ಸಾಂಪಲ್ ಗಳನ್ನು ಕೊಡ್ತೀನಿ. SWP ನಲ್ಲಿ ನೀವು ಲಂಸಮ್ ಇನ್ವೆಸ್ಟ್ಮೆಂಟ್ ಮಾಡಿ ಯಾವ ರೀತಿ ಮ್ಯಾಕ್ಸಿಮಮ್ ಬೆನಿಫಿಟ್ ಅನ್ನು ಕೊಡಬಹುದು, ಯಾವ ರೀತಿ ಸ್ಕೀಮ್ಗಳು ಗ್ರೋತ್ ಆಗಿದೆ ಅನ್ನೋದಕ್ಕೆ ಇನ್ನೊಂದಿಷ್ಟು ಎಕ್ಸಾಂಪಲ್ ಅನ್ನ ಕೊಡ್ತೀನಿ. ಫ್ರಮ್ ಲಾಸ್ಟ್ 20 ಇಯರ್ಸ್, ಕಳೆದ 20 ವರ್ಷಗಳಿಂದ. ಸೊ ಇವಾಗ ನಾವು as we are into 2025, 2025ರಲ್ಲಿ ಇದೀವಿ. 2005ರಲ್ಲಿ ಒಂದು ವೇಳೆ ನೀವೇನಾದ್ರೂ 20 ಲಕ್ಷ ರೂಪಾಯಿ ಬೇರೆ ಬೇರೆ ಬ್ಯಾಲೆನ್ಸ್ಡ್ ಅಡ್ವಾಂಟೇಜ್ ಫಂಡ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಏನಾಗ್ತಿತ್ತು ಅನ್ನೋದಕ್ಕೆ ಕೆಲವೊಂದಿಷ್ಟು ಎಕ್ಸಾಂಪಲ್ ನ ಕೊಡ್ತೀನಿ. ಸೊ ಕೆನರಾ ರೊಬ್ಯಾಕೋ ಅನ್ನೋ ಸ್ಕೀಮ್ ಅಲ್ಲಿ 20 ಲ್ಯಾಕ್ ನೀವು ಲಂಸಮ್ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಮಂತ್ಲಿ ವಿಡ್ರಾಲ್ 10,000 ರೂಪಾಯಿ ನೀವು ಮಂತ್ಲಿ ವಿಡ್ರಾಲ್ ತಗೊಂಡಿದ್ರೆ 20 ವರ್ಷಗಳಲ್ಲಿ ನೀವು ಟೋಟಲ್ ವಿಡ್ರಾಲ್ ತಗೊಂಡಿರೋದು 24 ಲ್ಯಾಕ್ ಆಗುತ್ತೆ. ಸ್ಟಿಲ್ ಸೊ ಈ ಫಂಡ್ ಬಂದ್ಬಿಟ್ಟು 17% ರಿಟರ್ನ್ ಅನ್ನು ಕೊಟ್ಟಿದೆ. ಆದ್ರೂ ಕೂಡ ನಿಮ್ಮ ಮಾರ್ಕೆಟ್ ವ್ಯಾಲ್ಯೂ 24 ಲ್ಯಾಕ್ ವಿಡ್ರಾಲ್ ತಗೊಂಡ್ರು ಕೂಡ ನಿಮ್ಮ ಮಾರ್ಕೆಟ್ ವ್ಯಾಲ್ಯೂ 3 ಕೋಟಿ 27 ಲಕ್ಷ ಆಗಿ ಬದಲಾಗಿದೆ. ಈ ರೀತಿ ಗ್ರೋತ್ ಆಗಿದೆ. ಆದಿತ್ಯ ಬಿರ್ಲಾದಲ್ಲಿ 20 ಲಕ್ಷ ರೂಪಾಯಿ ಲಂಸಮ್ ಇನ್ವೆಸ್ಟ್ಮೆಂಟ್, 10,000 ರೂಪಾಯಿ monthly withdrawal for 20 years, total withdrawal ಬಂದ್ಬಿಟ್ಟು 24 ಲ್ಯಾಕ್. ಸ್ಟಿಲ್ ನಿಮ್ಮ ಮಾರ್ಕೆಟ್ ವ್ಯಾಲ್ಯೂ ಬಂದ್ಬಿಟ್ಟು 2 crore 67 lakh.
SBI equity hybrid fund, 20 lakh investment, so ₹10,000 monthly withdrawal. So ನಿಮ್ಮ total withdrawal in 20 years, so 24 lakh. Market value ಬಂದ್ಬಿಟ್ಟು with 16% growth, so 3 crore ಇದೆ. ಈ ರೀತಿಯಾಗಿ ಅನೇಕ SWP ಸ್ಕೀಮ್ಗಳು ಇನ್ವೆಸ್ಟರ್ಸ್ಗೆ ದೊಡ್ಡ ಮಟ್ಟದಲ್ಲಿ ವೆಲ್ತ್ ಅನ್ನು ಕ್ರಿಯೇಟ್ ಮಾಡಿಕೊಟ್ಟಿದೆ, ಪ್ಲಸ್ ರೆಗ್ಯುಲರ್ ಆಗಿ ಅವ್ರಿಗೆ ಇನ್ಕಮ್ ಅನ್ನು ಕೂಡ ಜನರೇಟ್ ಮಾಡಿಕೊಟ್ಟಿದೆ. ಇನ್ನೊಂದು ಉದಾಹರಣೆಯನ್ನು ಕೊಡ್ತೀನಿ. ನೀವು SWP ಮಾಡೋದ್ರ ಜೊತೆ ಜೊತೆಗೆ SIP ಅನ್ನು ಮಾಡಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ. ಒಂದ್ ಸ್ಕೀಮ್ ಅಲ್ಲಿ ನೀವು SWP ಹಾಕೋತೀರಾ, so for 25 years, so ಅಲ್ಲಿ ಏನ್ ರಿಟರ್ನ್ ಬರುತ್ತೆ, ಆ ರಿಟರ್ನ್ ಬಂದಿರುವಂತ ಅಮೌಂಟ್ ಅನ್ನ SIP ಮಾಡ್ತೀರಾ. ಅವಾಗ ಏನಾಗುತ್ತೆ, ಒಂದು ಎಕ್ಸಾಂಪಲ್ ಮೂಲಕ ಎಕ್ಸ್ಪ್ಲೈನ್ ಮಾಡ್ತೀನಿ. ಉದಾಹರಣೆಗೆ ನೀವು 10 ಲಕ್ಷ ರೂಪಾಯಿ SWP ಹಾಕೋತೀರಾ, ಮಂತ್ಲಿ ವಿಡ್ರಾಲ್ 5,000 ತಗೋತೀರಾ. ಸೊ ನೀವು total withdrawal for 25 years, 25 ವರ್ಷಕ್ಕೆ ಟೋಟಲ್ ವಿಡ್ರಾಲ್ ತಗೊಂಡಿದ್ದು 15 ಲಕ್ಷ ಆಗುತ್ತೆ. ಆ ಸ್ಕೀಮು 14% ರೇಂಜ್ ಅಲ್ಲಿ ಗ್ರೋತ್ ಆದ್ರೆ ನಿಮ್ಮ 10 ಲಕ್ಷ ರೂಪಾಯಿ, ಸೊ ನೀವು ವಿಡ್ರಾಲ್ ತಗೊಂಡಾದ್ಮೇಲೂ ಕೂಡ ಸೊ 25 ವರ್ಷ ಆದ್ಮೇಲೆ 1 ಕೋಟಿ 87 ಲಕ್ಷ ಆಗುತ್ತೆ. ಇದೇ 5,000 ರೂಪಾಯಿನ ನೀವು ಬೇರೆ ಯಾವ್ದಾದ್ರು ಒಂದು ಮ್ಯೂಚುವಲ್ ಫಂಡ್ ಅಲ್ಲಿ SIP ಮಾಡಿದ್ರೆ ಫಾರ್ ನೆಕ್ಸ್ಟ್ 25 ಇಯರ್ಸ್ ಏನಾಗ್ತಿತ್ತು ಅಂತಂದ್ರೆ ನಿಮ್ಮ ಟೋಟಲ್ ಇನ್ವೆಸ್ಟ್ಮೆಂಟ್ ಬಂದ್ಬಿಟ್ಟು 15 ಲಕ್ಷ ಆಗ್ತಿತ್ತು. ಒಂದು ವೇಳೆ ನೀವು ಇನ್ವೆಸ್ಟ್ಮೆಂಟ್ ಮಾಡುವಂತ ಸ್ಕೀಮ್ ಬಂದ್ಬಿಟ್ಟು ಒಂದು 19% ರಿಟರ್ನ್ ಏನಾದ್ರು ಕೊಟ್ಟಿದ್ದೆ ಆದ್ರೆ ನಿಮ್ಮ ಮಾರ್ಕೆಟ್ ವ್ಯಾಲ್ಯೂ 2 crore 85 lakh ಆಗ್ತಿತ್ತು. ಸೊ ಇಲ್ಲಿ 1 ಕೋಟಿ ಬಂತು, ಇಲ್ಲಿ 2 ಕೋಟಿ ಬಂತು. ಇವೆರಡನ್ನೂ ಸೇರಿಸಿದ್ರೆ ನಿಮ್ಮ ಟೋಟಲ್ ವ್ಯಾಲ್ಯೂ 4 ಕೋಟಿ 72 ಲಕ್ಷವಾಗಿ ಬದಲಾಗಿದೆ. ಈ ರೀತಿ ಲಾಂಗ್ ಟರ್ಮ್ ಅಲ್ಲಿ ನಿಮ್ಗೆ SWP regular ಆಗಿ ಕ್ಯಾಶ್ ಕೊಡುತ್ತೆ, ಪ್ಲಸ್ ವೆಲ್ತ್ ಕ್ರಿಯೇಷನ್ ಮಾಡುತ್ತೆ. ಇನ್ನು ಸುಮಾರು ಜನ ಹೇಳ್ತಾರೆ, ಈ SWP, SIP ಅನ್ನೋದೆಲ್ಲ ತುಂಬಾ ಲಾಂಗ್ ಟರ್ಮ್ ಕಾನ್ಸೆಪ್ಟ್, ಯಾರು ಇದನ್ನೆಲ್ಲ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ, 10 ವರ್ಷ 15 ವರ್ಷ ಯಾರು ಮಾಡ್ತಾರೆ, ನಾವು ಸ್ವಲ್ಪ ಎಂಜಾಯ್ ಮಾಡ್ಬೇಕಲ್ಲ ಅಂತ ಸುಮಾರು ಜನ ಪ್ರಶ್ನೆ ಮಾಡ್ಬೋದು. ಅದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಅಂತಂದ್ರೆ, ಉದಾಹರಣೆಗೆ ನೀವು ಒಂದು 10,000 ರೂಪಾಯಿ SIP ಮಾಡಿ ಫಾರ್ ನೆಕ್ಸ್ಟ್ 8 ಇಯರ್ಸ್, 8 ವರ್ಷಕ್ಕೆ ಮಾಡಿ. ಅವಾಗ ನೀವು ಕಟ್ಟೋ ಟೋಟಲ್ ದುಡ್ಡು ಬಂದ್ಬಿಟ್ಟು ಒಂದು 9 ಲಕ್ಷ ಆಗತ್ತೆ. ರಫ್ಲಿ ಒಂದು 15ರಿಂದ 20% ರೇಂಜ್ ಅಲ್ಲಿ ಏನಾದ್ರೂ ಈ ಅಮೌಂಟ್ ಗ್ರೋತ್ ಆಯ್ತು ಅಂತಂದ್ರೆ ಮಾರ್ಕೆಟ್ ವ್ಯಾಲ್ಯೂ 17 ಲಕ್ಷ ಆಗುತ್ತೆ. ಸೊ 9ನೇ ವರ್ಷಕ್ಕೆ ಏನ್ ಮಾಡಿ ಅಂತಂದ್ರೆ SWP ಹಾಕೊಳ್ಳಿ for next 25 years. So ನಿಮ್ಮ ಇನ್ವೆಸ್ಟ್ಮೆಂಟ್ ಅಮೌಂಟ್ ಬಂದ್ಬಿಟ್ಟು 17 ಲಕ್ಷ. ಒಂದು ವೇಳೆ ಈ ಅಮೌಂಟ್ 15% ರೇಂಜ್ ಅಲ್ಲಿ ಏನಾದ್ರೂ ಗ್ರೋತ್ ಆಯ್ತು ಅಂತ ಇಟ್ಕೊಳ್ಳಿ, ನೀವು ತಿಂಗಳ ತಿಂಗಳ 10,000 ರೂಪಾಯಿ ವಿಡ್ರಾಲ್ ತಗೊಂಡ್ರು ಕೂಡ 25 ವರ್ಷಕ್ಕೆ ಟೋಟಲ್ ನೀವು ವಿಡ್ರಾಲ್ ತಗೊಂಡಿರೋದು 30 ಲಕ್ಷ ಆಗತ್ತೆ. ಸ್ಟಿಲ್ ಮಾರ್ಕೆಟ್ ವ್ಯಾಲ್ಯೂ 2 ಕೋಟಿ 20 ಲಕ್ಷವಾಗಿ ಬದಲಾಗುತ್ತೆ. That is the power of SIP and SWP. ಸುಮಾರು ಜನ ಪ್ರಶ್ನೆ ಮಾಡ್ತಾರೆ, ಇದನ್ನೆಲ್ಲ ಲಾಂಗ್ ಟರ್ಮ್ ಯಾರು ಮಾಡ್ತಾರೆ ಅಂತ ಹೇಳಿ. ಇಲ್ಲಿ 8 ವರ್ಷ SIP ಮಾಡಿದ್ದು, ಅದಾದ್ಮೇಲೆ ನೀವು SWP ಮಾಡಿದ್ದು, ತಿಂಗಳ ತಿಂಗಳ ರಿಟರ್ನ್ ಬಂತು, ಪ್ಲಸ್ ನಿಮ್ಮ ನಿಮ್ದು 10 ಲಕ್ಷ ಇರೋದು ಫರ್ದರ್ ಗ್ರೋತ್, 17 ಲಕ್ಷ ಇರೋದು ಫರ್ದರ್ 2 ಕೋಟಿ 20 ಲಕ್ಷವಾಗಿಯೂ ಬದಲಾಗಿದೆ. ಈ ರೀತಿ ನೀವು ಲಾಂಗ್ ಟರ್ಮ್ ಅಲ್ಲಿ ಈ SWP ಅನ್ನೋ ಕಾನ್ಸೆಪ್ಟ್ ಅನ್ನ ಚೆನ್ನಾಗಿ ಯುಟಿಲೈಸ್ ಮಾಡ್ಕೋಬಹುದು. ಹಾಗಾದ್ರೆ ಈ SWP ಅನ್ನೋ ಕಾನ್ಸೆಪ್ಟ್ ಅನ್ನ ಯಾರ್ಯಾರು ಯುಟಿಲೈಸ್ ಮಾಡ್ಕೋಬಹುದು ಅಂತಂದ್ರೆ, ಸೊ ಮೇಜರ್ ಆಗಿ ರಿಟೈರ್ಮೆಂಟ್ ಆಗಿರುವಂತ ವ್ಯಕ್ತಿಗಳು ಈ SWP concept ಅನ್ನ ಯುಟಿಲೈಸ್ ಮಾಡ್ಕೋಬಹುದು. ಸೊ ರಿಟೈರ್ಮೆಂಟ್ ಪೀಪಲ್ಗೆ ಯಾವುದೇ ಇನ್ಕಮ್ ಇರೋದಿಲ್ಲ, ಆದ್ರೆ ಅವ್ರಿಗೆ ಮಂತ್ಲಿ ಎಕ್ಸ್ಪೆನ್ಸ್ ಇರುತ್ತೆ, ಸೊ ಮೆಡಿಕಲ್ ಬಿಲ್ಸ್ ಇರುತ್ತೆ, ಅದರ್ ಎಕ್ಸ್ಪೆನ್ಸ್ ಇರುತ್ತೆ. ಅದನ್ನೆಲ್ಲವನ್ನ ಮ್ಯಾನೇಜ್ ಮಾಡೋದಕ್ಕೆ SWP concept ಅನ್ನ ಯೂಸ್ ಮಾಡ್ಕೋಬಹುದು. ಉದಾಹರಣೆಗೆ ಒಂದು 40 ಲ್ಯಾಕ್ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಂತ ಇಟ್ಕೊಳ್ಳಿ, ನಿಮ್ಮ ಮಂತ್ಲಿ ಎಕ್ಸ್ಪೆನ್ಸ್ ಬಂದ್ಬಿಟ್ಟು 20,000. ಸೊ ಇದನ್ನ ನೀವು ನೆಕ್ಸ್ಟ್ ಒಂದು 20 ವರ್ಷ ಏನಾದ್ರೂ ಕಂಟಿನ್ಯೂ ಮಾಡಿದಾಗ ನಿಮ್ಮ 40 ಲಕ್ಷನೇ ನಿಮ್ಗೆ ವಾಪಸ್ಸು ಕೊನೆಗೆ 1 ಕೋಟಿ 15 ಲಕ್ಷ ಉಳಿದಿರುತ್ತೆ ನಿಮ್ಗೆ. ಈ ದುಡ್ಡನ್ನ ನೀವು ನೆಕ್ಸ್ಟ್ ಜನರೇಷನ್ಗೆ ಪಾಸ್ ಆನ್ ಮಾಡ್ಬೋದು. ಇಲ್ಲ, ನಾನು ನೆಕ್ಸ್ಟ್ ಜನರೇಷನ್ ಪಾಸ್ ಆನ್ ಮಾಡಕ್ ಇಷ್ಟಪಡಲ್ಲ, ನಾನೇ ಜಾಸ್ತಿ ಎಂಜಾಯ್ ಮಾಡ್ತೀನಿ ಅಂತಂದ್ರೆ ಈ ಅಮೌಂಟ್ ಅನ್ನ ಇಲ್ಲಿ 20,000 ರೂಪಾಯಿ ವಿಡ್ರಾಲ್ ತಗೋತಾ ಇದ್ರಲ್ಲ, ಇದ್ರ ಬದಲಿ 40,000 ರೂಪಾಯಿ ನೀವು ಏನಾದ್ರು ವಿಡ್ರಾಲ್ ತಗೊಂಡಿದ್ದೆ ಆದ್ರೆ ಕೊನೆಗೆ ಉಳಿಯುವಂತ ದುಡ್ಡು ಬಂದ್ಬಿಟ್ಟು ತುಂಬಾ ಕಮ್ಮಿ ಇರುತ್ತೆ. ಇನ್ ಯಾರ್ಯಾರು ಯೂಸ್ ಮಾಡ್ಬೋದು? ಸೊ ಎವ್ರಿ ಇಯರ್ ನಿಮ್ಮ ಮಕ್ಕಳಿಗೆ ಒಂದು ಫಿಕ್ಸ್ಡ್ ಆದ ಸ್ಕೂಲ್ ಫೀಸ್ ಇರುತ್ತೆ. ಅದನ್ನ ನಿಮ್ಗೆ ರೆಗ್ಯುಲರ್ ಆಗಿ ಇನ್ಕಮ್ ಇರೋದಿಲ್ಲ, ಅದನ್ನ ಕಟ್ಟೋದಕ್ಕೆ ನಿಮ್ಗೆ ಏನಾದ್ರು ಸ್ಟ್ರಗಲ್ ಆಗ್ತಿದೆ ಅಂತಂದ್ರೆ ಒಂದ್ ಲಂಸಮ್ ದುಡ್ಡನ್ನ ಇನ್ವೆಸ್ಟ್ಮೆಂಟ್ ಮಾಡಿ ಈ SWP ಮೂಲಕ ಆ ಮಂತ್ಲಿ ಬಿಲ್ಗಳನ್ನು, ಸ್ಕೂಲ್ ಬಿಲ್ಗಳನ್ನು ಕೂಡ ನೀವು ಪೇ ಮಾಡ್ಬೋದು. ಇನ್ನೊಂದು ನಾನು ಉದಾಹರಣೆ ಕೊಡೋಕೆ ಇಷ್ಟಪಡ್ತೇನೆ. ಸೊ ಸುಮಾರು ಜನ ಬೆಂಗಳೂರು ಅಥವಾ ಬೇರೆ ಬೇರೆ ಸಿಟಿಗಳಲ್ಲಿ ಕೆಲ್ಸಕ್ಕಂತ ಹೋದಾಗ ಸೊ ಮನೆ ಬಾಡಿಗೆಯನ್ನ ಉಳಿಸೋದಕ್ಕೋಸ್ಕರ ಏನ್ ಮಾಡ್ತಾರೆ ಅಂತಂದ್ರೆ ಲೀಸ್ಗೆ ಹೋಗ್ತಾರೆ. ಈ ಲೀಸ್ಗೆ ಹೋಗೋದ್ ಬೆಟರ ಅಥವಾ SWP ಮಾಡೋದ್ ಬೆಟರ ಅಂತ ಹೇಳಿ ಒಂದು ಉದಾಹರಣೆ ಮೂಲಕ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೇನೆ. ಉದಾಹರಣೆಗೆ ಲೀಸ್ಗೆ ಹೋಗ್ತೀರಾ ಅಂತ ಇಟ್ಕೊಳ್ಳಿ. ಸೊ ನೀವು ಲೀಸ್ಗೆ ಹೋಗ್ಬೇಕು ಅಂತಂದ್ರೆ ಬೆಂಗಳೂರು ಅಂತ ಒಂದು ದೊಡ್ಡ ಸಿಟಿನಲ್ಲಿ ಇವಾಗ ಮೇನ್ ಮೇನ್ ಏರಿಯಾಗಳಲ್ಲಿ ಮಿನಿಮಮ್ ನೀವು ಲೀಸ್ಗೆ ಹೋಗ್ತೀರಾ ಅಂತಂದ್ರೆ 1 BHK ಒಂದು 15 ಲಕ್ಷ ರೂಪಾಯಿ ಕೊಡ್ಬೇಕಾಗತ್ತೆ. 15 ಲಕ್ಷ ರೂಪಾಯಿ ನೀವು ಒಂದು ಲೀಸ್ಗೆ ಅಮೌಂಟ್ ಕೊಡ್ಬೇಕಾಗತ್ತೆ. ಸೊ ಇಲ್ಲಿ ನಿಮ್ಮ ಉದ್ದೇಶ ಏನು? ಪ್ರತಿ ತಿಂಗಳು ನಾನು 10,000 ರೂಪಾಯಿ ಬಾಡಿಗೆನ ಉಳಿಸ್ಬೇಕು ಅನ್ನೋದು ನಿಮ್ಮ ಉದ್ದೇಶ. ಸೊ ಈ ಲೀಸ್ ಅನ್ನ ನೀವು 15 ವರ್ಷ ತಗೊಂಡ್ರಿ ಅಂತ ಇಟ್ಕೊಳ್ಳಿ. 15 ವರ್ಷ ತಗೊಂಡಾಗ ಟೋಟಲ್ ನೀವು 18 ಲಕ್ಷ ಉಳಿಸ್ದಂಗಾಯ್ತು. ಆದ್ರೆ ಈ ಲೀಸ್ ಹೋದಾಗ ಒಂದು ಡಿಸ್ಅಡ್ವಾಂಟೇಜ್ ಏನಿರುತ್ತೆ ಅಂತಂದ್ರೆ ಇಲ್ಲಿ ಅಗ್ರಿಮೆಂಟ್ ಆಗಿರುತ್ತೆ. ಸೊ ನೀವು ಎಷ್ಟು ವರ್ಷ ಅಗ್ರಿಮೆಂಟ್ ಬರೆದಿರ್ತೀರ ಅಷ್ಟು ವರ್ಷ ಇರಲೇಬೇಕಾಗತ್ತೆ. ಸೊ ನೀವು ಎಷ್ಟೇ ವರ್ಷ ಇದ್ರೂ ಮನೆ ಓನರ್ ಆಗಲ್ಲ. ಸೊ ನಿಮ್ಗೆ ಓನ್ ಹೋಮ್ ಫೀಲ್ ಬರೋದಿಲ್ಲ. ಪ್ಲಸ್ ನಿಮ್ಮ 15 ಲಕ್ಷ ಏನಿರುತ್ತೆ ಅದು ಲಾಕ್ ಆಗಿರುತ್ತೆ, ಆ ವ್ಯಾಲ್ಯೂ ಫರ್ದರ್ ಗ್ರೋತ್ ಆಗೋದಿಲ್ಲ. ಈ ರೀತಿ ಅನೇಕ ಡಿಸ್ಅಡ್ವಾಂಟೇಜ್ ಇರುತ್ತೆ. ಇದನ್ನೇ ನೀವೇನಾದ್ರೂ ಒಂದು ವೇಳೆ SWP ಮಾಡಿದ್ರೆ ಏನಾಗ್ತಿತ್ತು ಅನ್ನೋದನ್ನ ಒಂದು ಉದಾಹರಣೆ ಮೂಲಕ ಎಕ್ಸ್ಪ್ಲೈನ್ ಮಾಡ್ತೀನಿ. ಅದೇ 15 ಲಕ್ಷ ರೂಪಾಯಿನ ನೀವು SWP ಹಾಕೊಳ್ಳಿ, ತಿಂಗಳ ತಿಂಗಳ 10,000 ರೂಪಾಯಿ ವಿಡ್ರಾಲ್ ತಗೊಳ್ಳಿ. ಒಂದು ವೇಳೆ ನೀವು ಹಾಕಿರುವಂತ ಸ್ಕೀಮ್ ಅಲ್ಲಿ 13% ರೇಂಜ್ ಅಲ್ಲೂ ಕೂಡ ಅದು ಗ್ರೋತ್ ಆಯ್ತು ಅಂದ್ರೂ ಕೂಡ 15 ವರ್ಷಕ್ಕೆ ನೀವು ಟೋಟಲ್ ವಿಡ್ರಾಲ್ ತಗೊಳ್ಳೋದು 18 ಲಕ್ಷನ ವಿಡ್ರಾಲ್ ತಗೋತೀರಾ. ಕೊನೆಗೆ ನಿಮ್ಮ ಮಾರ್ಕೆಟ್ ವ್ಯಾಲ್ಯೂ ಎಷ್ಟಾಗಿರುತ್ತೆ ಅಂತಂದ್ರೆ 42,48,000 ಆಗಿರುತ್ತೆ. ಇಲ್ಲಿ ನಾನು ರಿಟರ್ನ್ ಹಿಡಿದಿರೋದು which is very minimum percentage. ಒಂದ್ ವೇಳೆ 15, 16 ಏನಾದ್ರು ಬಂತಂದ್ರೆ ಇದು ಹತ್ರ ಹತ್ರ 60-70 ಲಕ್ಷ ಹೋಗುತ್ತೆ. ಈ ರೀತಿ SWP ನಲ್ಲಿ ಹಾಕಿದಾಗ ಸೊ ನಿಮ್ಗೆ ನಾಳೆನೆ ಏನಾದ್ರು ಬೇಕು, ಈ ಅಮೌಂಟ್ ಬೇಕು ಅಂತಂದ್ರೆ ಈಸಿಯಾಗಿ ನೀವು ಟೇಕ್ಔಟ್ ಮಾಡ್ಬೋದು. ಇಲ್ಲಿ ಲಾಕ್ ಆಗಲ್ಲ, ಫ್ಲೆಕ್ಸಿಬಿಲಿಟಿ ಇರುತ್ತೆ, ಪ್ಲಸ್ ಕ್ಯಾಪಿಟಲ್ನು ಕೂಡ ಅಪ್ರಿಸಿಯೇಷನ್ ಆಗುತ್ತೆ. ಯಾರಾದ್ರೂ ಲೀಸ್ಗೆ ಹೋಗೋರಿದ್ರೆ ಈ SWP ಅನ್ನೋ ಕಾನ್ಸೆಪ್ಟ್ ಅನ್ನ ನೀವು ಯುಟಿಲೈಸ್ ಮಾಡ್ಕೋಬಹುದು. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ SWP ಅಂದ್ರೆ ಏನು, SWP ಯಾವ ರೀತಿ ವರ್ಕ್ ಆಗುತ್ತೆ, SWP ನ ಯಾವ ರೀತಿ ನಾವು ಯುಟಿಲೈಸ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾನು ಇನ್ ಡೆಪ್ತ್ ಆಗಿ ಡಿಸ್ಕಷನ್ ಮಾಡಿದೆ. ಸ್ನೇಹಿತರೆ, ನೀವು ಯಾರಾದ್ರೂ SWP ಬಗ್ಗೆ ಇನ್ವೆಸ್ಟ್ಮೆಂಟ್ ಮಾಡೋರಿದ್ರೆ ಅಥವಾ ಇದ್ರ ಬಗ್ಗೆ ಏನಾದ್ರು ಡೌಟ್ಸ್ ಇದ್ರೆ you can get in touch with me. Friends, I hope you find this video useful. If you like this video, please to subscribe, please share with your community. Thank you, thank you so much.